ಸರ್ ನಮಸ್ತೆ. ಏನು ನೋಡ್ತಾ ಇದ್ದೀರಾ ಈ ಜಾಗ? 2 ಎಕರೆ 22 ಕುಂಟೆ RTC, 4 ಕುಂಟೆ ಖರಾಬು. ಒಂದೇ ಪ್ಲಾಟ್ ಆಗೈತೆ ಜಾಗ.
ಕೆಳಗೆ ಲೈನಲ್ಲಿ ನಾಲ್ಕವೆ.
ನೋಡಿ, ಒಂದೇ ಪ್ಲಾಟ್ ಆಗೈತೆ ಜಾಗ.
ಕಾಣ್ತಾ ಇದೆ.
ಸುತ್ತಮುತ್ತ ಎಲ್ಲ ವ್ಯವಸಾಯ ಮಾಡ್ತಾ ಇರುವಂಥ ಭೂಮಿಗಳೇ ಇರೋದು. ತೆಂಗಿನ ತೋಟ, ರೇಷ್ಮೆ ತೋಟ ಎಲ್ಲ ಇದೆ.
ಒಟ್ನಲ್ಲಿ ಆಗದೆ
ಅಕ್ಕಪಕ್ಕ ಎಲ್ಲ ವ್ಯವಸಾಯ ಮಾಡ್ತಾಯಿದ್ದಾರೆ. ಭೂಮಿ ಮಾತ್ರ ಚೆನ್ನಾಗೈತೆ.
ಡೈರೆಕ್ಟಾಗಿ ರಿಜಿಸ್ಟರ್ಗೆ ಡಾಕ್ಯುಮೆಂಟ್ಸ್ ರೆಡಿ ಇದೆ. ಡೈರೆಕ್ಟ್ ರಿಜಿಸ್ಟರ್ ಮಾಡ್ಬೋದು.
ಈ ಭೂಮಿಗೆ ರೋಡು ಚಾನಲ್ ರಸ್ತೆ, ಚಾನಲ್ ರಸ್ತೆಗೆ ಹೊಂದಾಣಿಕೆ ಆಗಿದೆ.
ಅದಕ್ಕೆ ಬೇಡ, ಡೈರೆಕ್ಟ್ ರಿಜಿಸ್ಟರ್
ಕಾವೇರಿ ನದಿ, ಕಾವೇರಿ ಚಾನಲ್ ಇದು.
ಬಿಡು.
ನಿಮಗೆ 6 ತಿಂಗಳು ನೀರು ಬರ್ತಾಯಿರುತ್ತೆ ಚಾನಲಲ್ಲಿ.
ಬಂದ್ರೆ ಅಂದ್ರೆ
ಜಮೀನಿಗೆ ಕಾವೇರಿ ನೀರಾಗುತ್ತೆ.
ಸ್ವಲ್ಪ ಹೆಚ್ಚು ಕಮ್ಮಿ ಬಿಡು ಅಂತಾರ್ದು.
ಒಂದೇ ಪ್ಲಾಟ್ ಆಗೈತೆ ಜಾಗ.
ಗಾಡು.
ಚಾನಲ್ ರಸ್ತೆ.
ಹಾಂ, ಅದಕ್ಕೆ ಬಂದಾಗ ಒಂದು ಅಂತ ಹೇಳ್ಕೊಡ್ತಾ ನಾನು.
ಕನಕಪುರ ಮಳವಳ್ಳಿ ಮೇನ್ ರೋಡಿಂದ 1.5 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. 1.5 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ.
ಅಲ್ವಾ? ಅದೇ ತಗೊಂಡು
ಮೇನ್ ರೋಡಿಂದ 1.5 ಕಿಲೋಮೀಟ್ರು ಚಾನಲ್ ರಸ್ತೆಯಲ್ಲಿ ಬರಬೇಕು.
ಹಾಂ, ನಾನು ಹೇಳ್ತೀನಿ, ಮೇನ್ ರೋಡಲ್ಲೇ ಬೇಕಾದ್ರೆ ಹಾಕು, ಇಲ್ಲಾಂದ್ರೆ ಒಳಗಡೆ ಜಮೀನುಗಳಿಗೆ.
ಜಾಗ ತುಂಬ ಚೆನ್ನಾಗಿದೆ. ಕನಕಪುರದಿಂದ ಒಂದು 32 ಕಿಲೋಮೀಟ್ರ್ ಆಗ್ಬೋದು.
ಮಳವಳ್ಳಿ ಸರೌಂಡಿಂಗ್ ಬೇರೆ, ಮಳವಳ್ಳಿ ಸರೌಂಡಿಂಗ್ ಬೇರೆ ಇದೆ.
ಮೇನ್ ರೋಡಿಂದ 1.5 ಕಿಲೋಮೀಟ್ರ್ ಆಗುತ್ತೆ. ಚಾನಲ್ ನೀರಾಗುತ್ತೆ ಜಾಗಕ್ಕೆ.
33 ಕುಂಟೆ, 1 ಎಕರೆ 2 ಕುಂಟೆ, 1 ಎಕರೆ 5 ಕುಂಟೆ ಹಂಗವೆ.
ನೋಡಿ, ಒಂದೇ ಪ್ಲಾಟ್ ಆಗೈತೆ ಜಾಗ.
ಅಲ್ಲಿ ಮಳವಳ್ಳಿ ಮಳವಳ್ಳಿಯಿಂದ 3 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಒಳಗೆ ಅವೆ.
ಚಾನಲ್ ರಸ್ತೆಗೆ ಅಟ್ಯಾಚ್ ಇರುವಂಥ ಜಾಗ ಇದು.
ಹಾಂ, ಈಗ ಆಡೋದು ಬೇಡ, ಡೈರೆಕ್ಟ್ ರಿಜಿಸ್ಟ್ರ್ ಬಂದರೆ ಬಿಡು.
ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.
ಹಾಂ, ನಾನು ಮಾತಾಡ್ಬಿಟ್ಟೆ ಮಾಡ್ತೀನಿ. ಫಸ್ಟ್ ಮಾತಾಡ್ತೀನಿ ನಾನು, ರಿಜಿಸ್ಟ್ರ್ ಡೈರೆಕ್ಟ್ ಮಾಡ್ಕೊತೀನಿ ಅಂದಾಗ.